ಅಟಿಮೆಟ್ಲಿ ಕರ್ನಾಟಕದ ಪರ ಜಯ ಸಿಕ್ಕಿದೆ ಆ ನಂತರ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ ಅದರ ನಂತರ ಮಾದಾಯಿ ನ್ಯಾಯಾಲಯದ ಆದೇಶವನ್ನು ಮಾನ್ಯ ಮಾಡಬೇಕಂತ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಸಾರ್ ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದರು ಇಂಥ ಸಂದರ್ಭದಲ್ಲಿ ಗೋವಾದ ಮುಖ್ಯಮಂತ್ರಿ ಗೋವಾ ವಿಧಾನಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡಂಗಿಲ್ಲ ಅಂತ ಹೇಳಲಿಕ್ಕೆ ಯಾರು ಹೇಳಕ ನ್ಯಾಯಾಲಯ ಆದೇಶ ಮಾಡಿದ್ರೆ ಮಾದಾಯ ನ್ಯಾಯಾಲಯಕ್ಕೆ ಆಗೇತಿ ಮಾದಾಯ ನ್ಯಾಯಾಲಯ ಮುಂದೆ ವಾದ ಎರಡೂ ಎರಡು ನೀಲಿ ನೀರಿ ನೀರಿ ಒಂದು ಸಂಸ್ಥೆ ಪರಿಸರಕ್ಕೆ ಯಾವುದೇ ಹಾನಿ ಇಲ್ಲ ಅಂತಿಕೊಂಡು ಹೇಳಿ ಕೇಂದ್ರ ಸರ್ಕಾರದ ಆದೇಶದಲ್ಲಿರ್ತಕ್ಕಂಥ ಸಂಸ್ಥೆನ ಅನುಮತಿ ಕೊಟ್ಟರ್ತಿವಿ ಇವತ್ತು ಈ ಗೋವಾದವರು ಕೇವಲ ಅವ್ರ ಇಬ್ಬರು ಸಂಸದರು ನಾವು ಇಪ್ಪತ್ತೆಂಟು ಜನ ಸಂಸದರು ಏನು ಹುಡುಗ ಮಾಡ್ತೇವೆ ಇವತ್ತು ಅವ್ರಿಗೆ ಹಾಲು ನಿಲ್ಲಿಸ್ಬಿಟ್ವಿ ಅಂದ್ರೆ ಕುಡಿಯಕ್ಕೆ ಇಲ್ಲ ಅವ್ರಿಗೆ ಕಾಯಿಪಲ್ಯ ನಿಲ್ಲಿಸ್ಬಿಟ್ರೆ ಪಲ್ಯ ಮಾಡಕ್ ಅವ್ರಿಗೆ ಕಾಯಿಪಲ್ಯ ಇಲ್ಲ ಈ ಒಂದು ಸವಾದಂತ ರಾಜ್ಯಗಳು ಒಂದು ರಾಜ್ಯ ಒಂದು ಮಾದು ರಾಜ್ಯಕ್ಕೆ ಅರ್ಕಲ್ ಮಾಡ್ತಕ್ಕಂಥದ್ದು ಯಾವುದೇ ಪರಿಸ್ಥಿತಿ ಒಳಗೆ ಏನು ಗೋವಾದ ಮನಸ್ಸು ಮಾಡಿದ್ರು ಅದನ್ನ ತಡೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ನಮ್ಮ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಸಾವಿಗೆ ವಿನಂತಿ ಮಾಡಿ ತಕ್ಷಣ ಇದು ಮಾಡಬೇಕಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸರ್ವಪಕ್ಷದ ಸಭೆ ಕರಿಬೇಕು ಅಂತ ತಿಳ್ಕೊಂಡ್ರೆ ಪತ್ರವನ್ನು ಕೂಡ ಕೊಡುತ್ತೆ ಸುಳ್ಳು ಹೇಳ್ತಾರೆ ಯಾರು ಸುಳ್ಳು ಅವ್ರಿಗೇನು ಕೇಂದ್ರ ಸರ್ಕಾರ ಮಾತಾಡೋದು ಗೊತ್ತಿಲ್ಲ ಯಾರ ರಾಜ್ಯದ ಮಾತನಾಡಿದೋ ಇಪ್ಪತ್ತೆಂಟು ಜನ ಸಂಸದ ನಡೀತಿತ್ತು ಅಂತ ಕೇಳ್ಬೇಕಾಗಿದೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅವ್ರು ಮಾತಾಡ್ತಲ್ಲ ಯಾಕೆ ಈ ವಿಷಯಕ್ಕೆ ಮಾತಾಡ್ತಾ ಇಲ್ಲ ನಮ್ಮ ರಾಜ್ಯಕ್ಕೆ ಬೇಡಿದ ಇವತ್ತು ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಕ್ಷಣ ಸರ್ವಪಕ್ಷದ ಸಭೆ ಕರಿಬೇಕಂತ ತಿಳ್ಕೊಂಡು ಪತ್ರವನ್ನು ಕೊಡತ್ತೆ ಉಪಮುಖ್ಯಮಂತ್ರಿಗಳಿಗೆ ಅವರಿಗೆ ಕೊಟ್ಟು ಸರ್ವಪಕ್ಷದ ಸಭೆ ಕರ್ರಿ ಇಪ್ಪತ್ತೆಂಟು ಜನ ಸಂಸದರು ಬರಲಿ ರಾಜ್ಯದ ನೀಲದ ಬಗ್ಗೆ ಸ್ಪಂದ್ ಮಾಡಲಿ ಹಿಂದೆ ಅನಂತ್ ಕುಮಾರ್ ಅವರು ಸಚಿವರಾಗಿದ್ರು ಅವರು ರಾಜ್ಯದ ಸಮಸ್ಯೆ ಬಂದಾಗ ಜನ ನೆಲದ ಪ್ರಶ್ನೆ ಬಂದಾಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವೆ ಕೊಟ್ಟಿಯಾಗಿ ಕೆಲಸ ಮಾಡ್ತಿದ್ರು ಆ ಕೆಲಸವನ್ನ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಮಾಡಿ ನಮಗೆ ನ್ಯಾಯವನ್ನು ಕೊಡಿಸ್ಬೇಕಂತ ಹೇಳಿ ಮನವಿ ಮಾಡ್ತೀವಿ ಮನವಿ ಮಾಡಿ ಅವ್ರು ಮಾಡದೇ ಇದ್ರೆ ಹೋರಾಟ ನಮ್ ಕಾಯ್ಗೈತಿ ನಾವು ಹೋರಾಟ ಮಾಡ್ತೀವಿ